ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ರೆ SRK News Channel.
Direct ಡಾಂಬರ್ ಹಾಕ್ಯಾವ ಇವ್ರು ಮತ್ತೆ.
ಬರೇ ಕೈಲಿ ಕೆದರಿದ್ರೆ ಮಣ್ಣು ಬರತ್ತದ.
ಇವತ್ತಿನ ಸುದ್ದಿ ಏನಪ್ಪ ಅಂತಂದ್ರೆ, KRS ಪಕ್ಷದವರು ಚಡ್ಚಣದಿಂದ ಹಾವಿನಾಳಕ್ಕೆ ಹೋಗುವ ರಸ್ತೆ ಕಳಪೆ ಗುಣಮಟ್ಟದಾಗಿದೆ ಎಂದು ಹೇಳುತ್ತಿದ್ದರು.
ನೋಡ್ರಿ ಬಂಧುಗಳೇ, ನೋಡ್ರಿ, ಕೈಲಿ ಕೆದರಿದ್ರೆ ಮಣ್ಣು ಬರತ್ತದ. ಅಂದ್ರೆ ಮ್ಯಾಗಿನ ಮ್ಯಾಗ ಉಗುಳ ಹಚ್ಚು ಕೆಲಸ ಆಗ್ಯದ ಇಲ್ಲಿ. ಇಲ್ಲೇನು ಮತ್ ನಾವು ಕೈಲಿ ಕೆದ್ರಿ ಕೈ ಹೊಲಸು ಮಾಡ್ಕೊಳ್ಳೋದು ಬ್ಯಾಡ ಬಂಧುಗಳೇ. ಇಲ್ಲಿ ಬಂದು ನೋಡ್ರಿ, ಸಾರ್ವಜನಿಕರು ನೀವು ಯಾರು ಎಲ್ಲರೂ ಪ್ರಶ್ನೆ ಮಾಡ್ಬೋದು. ನಾವು KRS ಮಾಡ್ಬೇಕಂತ ಏನಿಲ್ಲ, ನಿಮ್ಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಹಾಕಿರ್ತದೆ, ಕೇಳ್ಬೋದು. ನೀವು ಕೇಳಿಲ್ಲ ಅಂದ್ರೆ ಅವ್ರು ಹಿಂಗೆ ಮಾಡ್ತಾರೆ. ಎಂದ ನಾವು ಕೇಳೋರು ಇರ್ತೇವೆ ನೋಡು, ಅಲ್ಲಿ ತನ ಈ ಕೆಲಸ ಇಂಥವು ಅವ್ರು ಮಾಡ್ಕೊತ್ಕೊಂಡ್ರವ್ರೆ. ಅವರು ಕೇಳೋರಿದ್ರೆ ಅವ್ರು ಮಾಡಂಗಿಲ್ಲ, ನಾವು ಕೇಳಂಗಿಲ್ಲ ಅಂತೇಳಿ ಅವ್ರು ಮಾಡ್ತಾರೆ. ದಯವಿಟ್ಟು ಬಂಧುಗಳೇ, ಈ ಕಡೆ ಸ್ವಲ್ಪ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು. ಅದೆಲ್ಲ ಕೈಯಾಗ ಹಿಡಿತೇವಲ್ಲ ನಾವು.
12ರಿಂದ ಇದು ಎಲ್ಲಿಂದ ಹಾದಿ? ಚರ್ಚದಿಂದ 12 ಹೋಗೋ ಹಾದಿ. ನಮಸ್ಕಾರ ಬಂಧುಗಳೇ, ನಾನು KRS ಪಕ್ಷ ಚಡಚಣ ತಾಲೂಕು ಅಧ್ಯಕ್ಷ ಮತ್ತು ಚಡಚಣ ಘಟಕದ ಅಧ್ಯಕ್ಷರು ಅಣ್ಣ ಪೂಜಾರಿ ಅವರು ಇದ್ದಾರೆ, ಮತ್ತು ನಮ್ಮ ಉಪಾಧ್ಯಕ್ಷರು ಕೂಡ ಇದ್ದಾರೆ, ಕಾರ್ಯದರ್ಶಿಗಳು ಇದ್ದಾರೆ, ಮತ್ತು ನಮ್ಮ ಪಕ್ಷದ ಸೈನಿಕರು ಕೂಡ ಇಲ್ಲಿ ಈ ಕಾರ್ಯಕ್ರಮ ಭಾಗಿಯಾಗಿದ್ದಾರೆ. ಇವತ್ತು ಲೈವ್ ಬಂದು ಕಾರಣ ಏನಂದ್ರಪ್ಪ ಅಂದ್ರೆ ಚಡಚಣದಿಂದ 12 ಹೋಗುವ ರಸ್ತೆ ಕಾಮಗಾರಿ ಮಾಡಿ 6 ತಿಂಗಳಾಯಿತು. ಇಲ್ಲಿ ಯಾವ ಥರ ಕಾಮಗಾರಿ ಮಾಡಿದ್ರೆ ಅಂದರೆ ಉಲ ಕಳಪೆ ಮಟ್ಟದ ಕಾಮಗಾರಿ. ಇದು ಯಾವ ಥರ ಅಂದರೆ ಈ ಥರ ಬರೀ ಕೈಲಿ ಕಿತ್ತಿದ್ರೆ ಈ ಥರ ಹೋಗ್ತಾ ಇದೆ.
ಮನುಷ್ಯನ ಕಿತ್ತೋದು ಗಾಡಿ ಏನು?
ಏನು ಅಂದ್ರೆ ಅಧಿಕಾರಿಗಳು ಸರ್ಕಾರಿ ಕಳ್ಳರ ಅಧಿಕಾರಿಗಳು
ಮ್ಯಾಗಿನ ಮ್ಯಾಗೆ ಡಾಂಬರ್ ಹಾಕಿ
ಇಲ್ಲಿ ಕಳ್ಳತನ ಮಾಡಿ ತಮ್ಮ ಹೆಂಡ್ರ ಮಕ್ಕಳನ್ನ ಸಾಕ್ತಾರೆ ಇವರು. ನಾಚಿಕೆ ಬರ್ಬೇಕು ಇವ್ರಿಗೆ ಜನ್ಮಕ್ಕ. ಇವರಿಗೆ ಹೊಟ್ಟೆಗೆ ಮತ್ತೆ ಏನ್ ತಿಂತಾರೋ ಗೊತ್ತಿಲ್ಲ. ಈ ತರ ಕಳಪೆ ಮಟ್ಟ ಕಾಮಗಾರಿ ಮಾಡಿ ಅವರು ಯಾವ ತರ ಉದ್ಧಾರ ಆಗ್ತಾರೆ ಅಂದ್ರೆ ಬಿಲ್ಡಿಂಗ್ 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 ಕಟ್ತಾ ಇದಾರೆ. ಬಡವರ ಓದ್ತಿದ್ರು ಸಹ ಇವರು ಕಳಪೆ ಮಾಡಿ ಇವರು ಸಾವ್ಕಾರ ಆಗ್ತಿದಾರೆ ಹೊರತು ಇಲ್ಲಿ ಒಳ್ಳೇದನ್ನು ಏನು ಮಾಡಾಕತ್ತಿಲ್ಲ ಇವರು. ಒಟ್ಟು ಕಳಪೆ ಮಟ್ಟ ಕಾಮಗಾರಿ ಮಾಡೋದು, ಬಿಲ್ಡಿಂಗ್ ಹತ್ತೋದು, ದುಡ್ಡು ತಿನ್ನೋದು ಅಷ್ಟೇ ಬಿಟ್ಟು ಗೊತ್ತು, ಬಾಕಿ ಗೊತ್ತಿವ್ರಿ. ಅದು ಬಿಟ್ಟು ಏನು ಗೊತ್ತಿಲ್ಲ ಇವರಿಗೆ. ಇವರು ಇದು ಸಂಬಂಧಪಟ್ಟ ಅಧಿಕಾರಿಗಳು. ಇನ್ನೊಂದು ಹೇಳ್ಬೇಕಂದ್ರೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಅವರಿಗೆ ಸ್ವಲ್ಪ ಹೋಗ್ತಿರ್ಬೇಕು, ಅವ್ರಿಗೆ ಸ್ವಲ್ಪ ಅಮೌಂಟ್ ಹೋಗುತ್ತೆ.
ಬರ್ರಿ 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 ಬರ್ರಿ.
ಸರ್ಕಾರಿ ತಿಂದು ಮತ್ತೆ ಈಗ ಹಿಡಿದ ಕಾಂಟ್ರಾಕ್ಟ್ ತಿಂದು ಆಮೇಲೆ ಇವರು ದುಡ್ಡನ್ನ ಲೂಟಿ ಮಾಡ್ತಿರೋದು. ಈ ಇವ್ರಿಗೆ ನಾಚಿಕೆ ಆಗ್ಬೇಕು. ಈ ತರ ಕಾಮಗಾರಿ ಮಾಡಿ ಅವ್ರಿಗೆ ಹೆಂಡ್ರ ಮಕ್ಳು ಹೆಂಗ್ ಸಾಕ್ತಾರೋ ಅವ್ರಿಗೆ ಗೊತ್ತು.
PW ಅಧಿಕಾರಿಗಳು ಈ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು. ಎಲ್ಲಾ ಕಡೆ ರೋಡ ಹಿಂಗೆ ಆಗ್ಲತ್ತಾವ. ಇದೇ ತರ ರೋಡ್ ವ್ಯವಸ್ಥೆ ಹಾಕೋತ ಹೋದ್ರ ವರ್ಷದಾಗ ನಾಲ್ಕು ನಾಲ್ಕು ಸಲ ಅದೇ ರೋಡ್ ಮಾಡ್ಕೊಂಡ್ರೆ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಈ ಕಡೆ ಬಂದು ಈ ರಸ್ತೆ ಸ್ವಲ್ಪ ಗಮನ ಹರಿಸ್ಬೇಕು. ದಯವಿಟ್ಟು ಬರಬೇಕು. ಯಾರು ಕೆಲಸ ಮಾಡಿದ್ರೆ ಅವ್ರ ಮ್ಯಾಗ ಇಮಿಡಿಯೇಟ್ಲಿ ಆಕ್ಷನ್ ತಗೋಬೇಕು. ಅವ್ರ ಲೈಸೆನ್ಸ್ ರದ್ದು ಮಾಡಬೇಕು.
ಅವ್ರ ಲೈಸೆನ್ಸ್ ರದ್ದು ಮಾಡ್ಬೇಕು.
ಅವರಿಗೆ ಲೈಸೆನ್ಸ್ ರದ್ದು ಮಾಡಿ ಅವರಿಗೆ ಒಂದು ಕಠಿಣವಾದ ಶಿಕ್ಷೆ ಕೊಡೋ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಹಂಗೆ ಅವ್ರಿಗೆ ಸರಿ ಬಿಟ್ರೆ ಹಂಗೆ ಮುಂದೆ ಹಂಗೆ ಇದು ಮಾಡ್ಕೋತಾರೆ.
ಇನ್ನೆಲ್ಲ ನುಂಗ್ ತೆಗಿತಾರೆ.
ಲೈಸೆನ್ಸ್ ಮೇನ್ ಅವ್ರಿಗೆ ರದ್ದು ಮಾಡಬೇಕು.
ಈ ತರ ಕಳಪೆ ಮಟ್ಟ ಕಾಮಗಾರಿ ಮಾಡಿದ್ರೆ ಮುಂದೆ ರಸ್ತೆಗಳು ಯಾವ ಸುಧಾರಣೆ ಆಗುತ್ತೆ? ಸುಧಾರಣೆ ಅಂತೂ ಆಗಂಗಿಲ್ಲ. ಇವ್ರಿಗೇನ ಸರ್ಕಾರದ ಬಂದ ಅನುದಾನ ಎಲ್ಲ ತಿಂದು ತೆಗ್ತಾರ ಮಕ್ಕಳು.
ಧನ್ಯವಾದ, ನಮಸ್ಕಾರ.
ಬರೀ ಸ್ವಲ್ಪ ಕೆದರ್ತೀನಿ, ಸ್ವಲ್ಪ ಕೆದರಿ ನೋಡ್ರಿ, ಬರೀ ಕೈಲಿ ಕೆದರಿನಿ ಮಣ್ಣ ನೋಡ್ಬೋದು ನೀವು. ಮಣ್ಣ ನೋಡ್ರಿ, ದೂಸ ಮಣ್ಣು ನೋಡ್ರಿ. ಇದು ಯಾರು ಟೆಂಡರ್ ಯಾರು ಹಿಡ್ದಿರಿ, ಯಾರಿಲ್ಲ, ಇದ್ರ ಮ್ಯಾಗಿನ ಆಫೀಸರ್ ಯಾರ್ಯಾರು ಇದ್ರಿ, ಏನೇನಿಲ್ಲ, ಇದು ಎನ್ಕ್ವೈರಿ ಆಗ್ಬೇಕು. ಇದು ನೋಡ್ರಿ, ಮಣ್ಣು ನೋಡ್ರಿ ಮಣ್ಣ.